ಹೆಂಗ್ ಸ್ಟಾರ್ಟ್ ಆಯ್ತು ಸರ್ ಮಾದೇವ? ಏನಕ್ಕೆ ಒಪ್ಕೊಂಡ್ರಿ ಮಾದೇವ ಸ್ಟೋರಿನ? ಏನ್ ಇಷ್ಟ ಆಯ್ತು ನಿಮ್ಗೆ ಅದರಲ್ಲಿ?
ಸರ್, ಎಲ್ಲರೂ ಇವತ್ತು ಏನು ಓ ಟಿ ಟಿ, ಏನು ಸ್ಯಾಟಲೈಟು, ಏನು ಬಿಸ್ನೆಸ್ಸು, ಅದು ಬಿಫೋರ್ ಪ್ರೀ ಬಿಸ್ನೆಸ್ ಅಂತ ಒಂದು ಏನಿರುತ್ತೆ ಗೊತ್ತಾ, ಹಿಂದಿ ಸ್ಯಾಟಲೈಟ್ ಅದಕ್ಕೆ ಅಂತ ಸಿನಿಮಾ ಮಾಡ್ತಿದ್ದಾರೆ, ಥಿಯೇಟರ್ಗೆ ಅಂತ ಸಿನಿಮಾ ಮಾಡ್ತಿಲ್ಲ ಸರ್. ಈ ಕ್ಯಾರೆಕ್ಟರ್ ಸುಮ್ಮನೆ vinod prabhakar ರೆಗ್ಯುಲರ್ ಆಗಿ ಓಕೆ ಆಯ್ತು ಒಂದು ಕಂಫರ್ಟ್ ಝೋನ್ ಇಂದ ಬಂದು ಮಾಡೋದು ಸಾಧ್ಯನೇ ಇಲ್ಲ.
ಸೋನಲ್ ಮೇಡಮ್ ಹೇಳ್ತಾರೆ, ನಿಮ್ಮನ್ನ ನೋಡಕ್ಕೆ ಅಸಹ್ಯ ಪಡ್ತಿದ್ರಂತೆ, ಏನ್ ಗಲೀಜ್ ಹಿಂಗೆ ಛೀ ಅಂತ ಏನೋ ಅಂತಿದ್ರಂತೆ, ಹಂಗ್ ಕಾಣ್ತಿದ್ರ.
ಹ್ಮ್ ಹೌದು, ಆ ಕ್ಯಾರೆಕ್ಟರ್ ಒಳಗಡೆನೆ ಹೊರಟೋದ್ನಲ್ಲ, ಅದಕ್ಕೆ ಅದು ಆ ಕ್ಯಾರೆಕ್ಟರು ನನಗೆ ಆ ಜೀವ್ಸಕ್ ಸಾಧ್ಯ ಆಯ್ತು.
ಹ್ಮ್
ಇವತ್ತು ಇಷ್ಟು ಒಳ್ಳೆ ಒಂದು ಒಬ್ಬ ನಟನಾಗಿ ನಾನು ಗುರುತಿಸ್ಕೊಳ್ಳೋಕೆ ಆ ಥರದ್ದು ಕೆಲಸ ಮಾಡಿದ್ದೆ ನನಗೆ ವರ್ಕೌಟ್ ಆಯ್ತು.
ನೀವು ಈ ಮಾದೇವ ಫಿಲಮ್ ಸ್ಟಾರ್ಟ್ ಆದಾಗ್ಲಿಂದ ನಾನ್ ವೆಜ್ ಬಿಟ್ಟಿದ್ದೀರಾ ಅಂತೆ, ಯಾಕೆ?
ಹೌದು, ಅಲ್ಲಿ ಒಂದಿಷ್ಟು ಸಮಸ್ಯೆಗಳು ನಡೆಯುತ್ತೆ ಸಿನಿಮಾ. ಸಮಸ್ಯೆಗಳು ಅಂದ್ರೆ ಸಿನಿಮಾ ಒಳಗಿರೋರೇ ಎಲ್ಲ,
ಯಾರು ಬಂದು ಸ್ಟಾಪ್ ಮಾಡಿದ್ದು ಉಂಟಂತೆ.
ಅದೇ ಎಲ್ಲ ಸಿನಿಮಾ ಸಂಬಂಧಪಟ್ಟವ್ರು, ಹೊರಗಡೆಯಿಂದ ಏನಿಲ್ಲ. ಅಂದ್ರೆ ಸಿನಿಮಾ ಸ್ಟಾರ್ಟ್ ಮಾಡಿದ್ದು ಅವ್ರವ್ರಲ್ಲಿ ಏನೋ ಜಗಳ, ಅವ್ರಲ್ಲಿ ಏನೋ ಈಗೋ ಕ್ಲಾಶು.
ಹಾ
ಮಾದಪ್ಪನ್ ಬೇಡ್ಕೊಂತೀನಿ, ಶಿವನ್ ಬೇಡ್ಕೊಂತೀನಿ, ಇನ್ಮೇಲಿಂದ ನಾನು ಸೋಮವಾರ ಥ್ರೂಔಟ್ ನಾನ್ ವೆಜ್ ಬಿಡ್ತೀನಿ, ಈ ಸಿನಿಮಾ ಸ್ಟಾರ್ಟ್ ಆಗಲಿ, ನಿಮ್ಮ ಬೆಟ್ಟಕ್ಕೆ ಬರ್ತೀನಿ, ಮಾದಪ್ಪನ ಬೆಟ್ಟಕ್ಕೆ ಬರ್ತೀನಿ, ನಾನು ಬೇಡ್ಕೊಂತೀನಿ ಅಂತೆಲ್ಲ ತುಂಬ ಬೇಡ್ಕೊಂತೀನಿ.
ಹಾ ಹಾ ಹೆಂಗ್ ಸ್ಟಾರ್ಟ್ ಆಯ್ತು ಸರ್ ಮಾದೇವ? ಏನಕ್ಕೆ ಒಪ್ಕೊಂಡ್ರಿ ಮಾದೇವ ಸ್ಟೋರಿನ? ಏನ್ ಇಷ್ಟ ಆಯ್ತು ನಿಮ್ಗೆ ಅದರಲ್ಲಿ?
ನನಗೆ
ಒಂದು ಇರು ಒಂದು ಯಾರೋ ಒಬ್ರು ಸ್ಟೋರಿ ಹೇಳ್ತಿರ್ಬೇಕಾದ್ರೆ ಒಂದು ಸ್ಟ್ರೈಕ್ ಆಗುತ್ತೆ, ಆ ಸ್ಟ್ರೈಕ್ ನಿಮ್ಮಲ್ಲಿ ಏನಾಯ್ತು, ಹೆಂಗ್ ಹೆಂಗಾಯ್ತು ಸರ್?
ಹ್ಮ್ ಅಲ್ಲ ನನಗೆ ಟೈಸನ್ ಆಗತ್ತೆ ಎರಡ್ ಸಾವಿರದ ಹದಿನಾರು, ಅದನ್ನ ಹೆಂಗ್ ಬಿಟ್ಟೆ ನಾನು, ಅದು ನನ್ನ ಬಾಕ್ಸ್ ಆಫೀಸ್ ಹಿಟ್ ಆಗಿದ್ದ ಸಿನಿಮಾ.
ಹ್ಮ್ ಹ್ಮ್ ಹ್ಮ್
ಟೈಸನ್ ಆದಮೇಲೆ ಒಂದಿಷ್ಟು ಸಾಲು ಸಾಲು ಸಿನಿಮಾಗಳು ಬರುತ್ತೆ. ಬಟ್ ನನಗೆ ಟೈಸನ್ ಅಲ್ಲಿ ಸಿಕ್ಕಿದ್ದಂಥ ಒಂದು ಫ್ಯಾಮಿಲಿ ಏನಿದೆ ಗೊತ್ತಾ, ಅವ್ನು ಏನೇ ಪೊಲೀಸ್ ಆಫೀಸರ್ ಆದ್ರೂ ಆಗ್ಬೇಕು ಅಂತ ಅನ್ಕೊಂಡಿರ್ತಾರೆ, ತಾಯಿ, ಆ ಒಂದು ಸಂಬಂಧಗಳು ಎಲ್ಲ ಒಂದು ಫ್ಯಾಮಿಲಿ ಬೇಸ್ಡ್ ಸಿನಿಮಾ ಅದು, ಆಕ್ಷನ್ ಡ್ರಾಮಾ ಮತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ಥರ ಸಿನಿಮಾ ನನ್ಗೆ ತುಂಬಾ ಇಷ್ಟ ಆಗುತ್ತೆ, ಅದು ಹಿಟ್ ಆಗುತ್ತೆ. ಯಾಕೆ ಹಿಟ್ ಆಗುತ್ತೆ ಅಂದ್ರೆ ಅದು ಫ್ಯಾಮಿಲಿ ಡ್ರಾಮಾ, ಮತ್ತೆ ಫ್ಯಾಮಿಲಿ ಬಂದು ಕೂತ್ಕೊಂಡು ನೋಡ್ತಿರ್ತಾರೆ.
ಹ್ಮ್
ನನ್ಗೆ ಆಗ್ಲಿಂದಾನೇ ಇಲ್ಲ, ನಾನೊಬ್ಬ ನನ್ನ ಒಳಗಿರೋ ಒಬ್ಬ ನಟ ನೆಕ್ಸ್ಟ್ ಇನ್ನೊಂದು ಲೆವೆಲ್ ಇದ್ದಾನೆ, ನಾನು ಹೊರಗಡೆ ತರಲೇಬೇಕು ಅವನ್ನ ಅಂತ ಕಾಯ್ತಿರ್ತೀನಿ.
ಹ್ಮ್ ಹ್ಮ್
ಎಕ್ಸಾಕ್ಟ್ ಆಗಿ ಆ ಟೈಮು ಕೋವಿಡ್ ಟೈಮಲ್ಲಿ ನನ್ನ ಮಾದೇವ ಬರುತ್ತೆ.
ಹ್ಮ್ ನವೀನ್ ರೆಡ್ಡಿ ಅವ್ರು ಬಂದು
ನವೀನ್ ರೆಡ್ಡಿ ಅವರು ಈ ಕತೆ ತಗೊಂಡ್ಬರ್ತಾರೆ,
ಹ್ಮ್
ತುಂಬಾ ಇಷ್ಟ ಆಗ್ಬಿಡುತ್ತೆ ನನಗೆ. ಅಂದ್ರೆ ಪ್ರೊಡ್ಯೂಸರ್ ಬೇರೆ ಆಗಿರ್ತಾರೆ ಆ ಟೈಮಲ್ಲಿ. ಅದು ಹಿಂದಿ ಬಿಸ್ನೆಸ್ ನಾನು ತುಂಬಾ ಚೆನ್ನಾಗಿರುತ್ತೆ. ಟೈಸನ್ ಟೈಸನ್ ಇಷ್ಟಿರುತ್ತೆ, ಕ್ರ್ಯಾಕ್ ಇಷ್ಟ ಆಗಿರುತ್ತೆ, ರಗಡ್ ಇಲ್ಲಿಂದ ಇಲ್ಲಿಗೆ ಹೋಗಿರುತ್ತೆ, ಫೈಟರ್ ಇಲ್ಲಿಂದ ಇಲ್ಲಿಗೆ ಹೋಗಿರುತ್ತೆ, ನನ್ನ ಪೀಕಿಗೆ ಹೋಗ್ಬಿಟ್ಟಿರುತ್ತೆ ಹಿಂದಿ ಡಬ್ಬಿಂಗ್ ರೈಟ್ಸ್.
ಹ್ಮ್ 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 ಹೌದು.
ಸೊ ಅದನ್ನ ಇಟ್ಕೊಂಡು ಒಂದು ಇಷ್ಟು ಸಿನಿಮಾಗಳು ಮಾಡೋಣ, ನಾಲ್ಕು ಫೈಟು, ಅದರಲ್ಲಿ ಒಂದು ಕತೆ ಹುಡ್ಕ್ಬಿಡೋಣ, ಅದ್ರಲ್ಲಿ ಒಂದು ಕತೆ ಮಾಡ್ಕೊಂಬಿಡೋಣ ಅಂತ ಇರುತ್ತೆ. ಅದು ನನ್ಗೆ ಇಷ್ಟ ಆಗಲ್ಲ, ಬೇಡ
ಹ್ಮ್
ಒಂದು ಒಂದು ಸೀಮಿತ ಆಗ್ಬಿಡ್ತೀವಿ, ಬೇಡ.
ಹ್ಮ್
ಆಮೇಲೆ ಈ ಥರದ ಕತೆ ಬರುತ್ತೆ, ಒಂದು ಎಕ್ಸ್ಟ್ರಾರ್ಡಿನರಿ ಲೈನ್ ಇದು. ಅಂದರೆ ಇಲ್ಲಿವರೆಗೂ ಕನ್ನಡದಲ್ಲಿ ಆ ಥರದ್ದು ಟಚ್ ಮಾ ಅಂದರೆ ಒಬ್ಬ ನಾಯಕ ನಟ, ಆ ಮೇನ್ ಲೀಡ್ ಏನಿರ್ತಾನೆ ಅವನು ಹ್ಯಾಂಗ್ ಮ್ಯಾನ್ ಪಾತ್ರದಲ್ಲಿ ಕಾಣಿಸ್ಕೋಬೇಕು ಥ್ರೂ ಔಟ್ ಆಗಿ.
ಎಲ್ಲೂ ಇದುವರೆಗೂ ಹ್ಯಾಂಗ್ ಮ್ಯಾನ್ ಪಾತ್ರ ಯಾರು ಮಾಡಿಲ್ಲ ಅನ್ಸುತ್ತಲ್ಲ
ನಾನು ಹುಡುಕ್ದೆ ಒಂದಿಷ್ಟು, ಎಲ್ಲೂ ಸಿಗ್ಲಿಲ್ಲ. ಅಂದರೆ ಮೇನ್ ಲೀಡ್
ಎಲ್ಲೂ ಮಾಡಿಲ್ಲ. ಅದೇ ಮೈನ್ ಲೀಡ್ ಹೀರೋ ಆಗಿ ಯಾರು ಮಾಡಿಲ್ಲ.
ಹೀರೋ ಆಗಿ ಈ ಥರದ್ದು ಮಾಡಿಲ್ಲ ಅಂತ.
ಹ್ಮ್
ಅದು ತುಂಬ ಇಷ್ಟ ಆಗುತ್ತೆ. ಒಂದಿಷ್ಟು ಪ್ರಿಪೇರ್ ಆಗ್ತೀನಿ, ಆಯಿತು ಡೈರೆಕ್ಟ್ರೇ ಮಾಡೋಣ ಅಂತೆಲ್ಲ ಹೇಳಿ ಆಮೇಲೆ ಅವರು ಹೋಗ್ತಾರೆ. ಒಂದು ಫೋರ್ ಮಂತ್ಸ್ ಫೈವ್ ಮಂತ್ಸ್ ಅವರು ಕಾಣಿಸ್ಕೊಳ್ಳಲ್ಲ.
ಹ್ಮ್
ಅಂದರೆ ಸರಿ, ಅವರು ಬೇರೆ ಪ್ರೊಡ್ಯೂಸರ್ನ ಹುಡುಕ್ತಿರ್ತಾರೆ.
ಹ್ಮ್
ಇದು ಅವತ್ತಿಂದ ಇವತ್ತಿನವರೆಗೂ ನಾವು ತುಂಬ ಮಾತಾಡಿದ್ದೀವಿ
ಹ್ಮ್
ಸರ್. ಎಲ್ಲರೂ ಇವತ್ತು ಏನು ಓ ಟಿ ಟಿ, ಏನು ಸ್ಯಾಟ್ಲೈಟು, ಏನು ಬಿಸ್ನೆಸ್ಸು, ಅದು ಬಿಫೋರ್ ಪ್ರೀ ಬಿಸ್ನೆಸ್ ಅಂತ ಒಂದು ಏನಿರುತ್ತೆ ಗೊತ್ತಾ, ಹಿಂದಿ ಸ್ಯಾಟ್ಲೈಟು, ಅದಕ್ಕೆ ಅಂತ ಸಿನಿಮಾ ಮಾಡ್ತಿದ್ದಾರೆ.
ಹ್ಮ್
ಥಿಯೇಟ್ರಿಗೆ ಅಂತ ಸಿನಿಮಾ ಮಾಡ್ತಿಲ್ಲ ಸರ್.
ಹ್ಮ್
ಥಿಯೇಟ್ರಿಗೆ ಜನ ಬರಬೇಕು.
ಹ್ಮ್
ಈ ಸಿನಿಮಾಗೆ ಥಿಯೇಟ್ರಿಗೆ ಬಂದೇ ಬರ್ತಾರೆ. ಈ ಥಿಯೇಟ್ರಿಗೆ ಜನ ಬಂದ್ರೇ ಸರ್ ಹಿಟ್ಟು.
ಹ್ಮ್
ಸುಮ್ಮನೆ ನಾವು ಬಿಫೋರ್ ಬಿಸ್ನೆಸ್ ಮಾಡಿದ್ರೆ ಅದು ಹಿಟ್ಟಾಗಲ್ಲ. ಬಿಫೋರ್ ಆಗಿ ನಂದು ಇಷ್ಟ ಆಯ್ತು ಇಷ್ಟ ಆಯ್ತು ಇಷ್ಟ ಆಯಿತು ಮಾಡ್ಕೊಂಬಿಡೋಣ ಸಾಕು ಅನ್ನೋದಲ್ಲ. ಥಿಯೇಟ್ರಿಗೆ ಜನ ಬರಬೇಕು ಅಂತ ಅವತ್ತಿಂದ ಇವತ್ತಿನವರೆಗೂ ಅವತ್ತೇ ಮಾತಾಡ್ತಿದ್ವಿ, ಇವತ್ತು ಅದು ಆಗಿದೆ.
ಹೌದು, ಅವ್ರು ಹೇಳ್ತಾರೆ, ಅವ್ರು ಅವ್ರು ಹೇಳ್ತಾರೆ, ನಾನು ಒಂದ್ ಹೆಜ್ಜೆ ಹೋದ್ರೆ ಸರ್ರು ನೂರ್ ಹೆಜ್ಜೆ ನೂರ್ ಒಂದ್ ಕಿಲೋಮೀಟರ್ ಮುಂದೆ ಹೋಗಿರ್ತಾರೆ ಅಂತ.
ಹತ್ತೆಜ್ಜೆನಂತ ಹೇಳಿದ್ದೆ ನಾನು.
ಆ.
ಅಂದರೆ ಆಗ್ಲಿಂದನೇ ನಾನು ತುಂಬ ಸಿ ನನಗೆ ಸಿನಿಮಾ ಬಿಟ್ಟು ಏನೂ ಗೊತ್ತಿಲ್ಲ.
ಹ್ಮ್
ನಾನು ನನಗಿದೇ ಜೀವ.
ಹ್ಮ್
ನಾನು ಒಂದು ಪಾಯಿಂಟ್ ಆಫ್ ಟೈಮ್ ಡಿಸೈಡ್ ಮಾಡಿಬಿಟ್ಟಿದ್ದೆ, ಓಕೆ ಇದು ಎಲೆಕ್ಟ್ರಾನಿಕ್ಸ್ ಅದು ಇದು ಡೈವರ್ಟೇ ಆಗೋದು ಬೇಡ.
ಹ್ಮ್ ಹ್ಮ್
ಯಾರು ಮಾತ್ರ ನಾನು ಅಷ್ಟೊಂದು ಕೇಳಿಸ್ಕೊತಿದ್ದೆ, ಬಟ್ ನನಗೆ ಏನು ಬೇಕೋ ಅದನ್ನು ತಗೊತಿದ್ದೆ.
ಹ್ಮ್
ಯಾರೇ ಅಡ್ವೈಸ್ ಮಾಡಿದ್ರು ಆಯಿತು ಆಯಿತು, ಬಟ್ ನನ್ನ ಒಳಗಡೆ ಒಂದು ಬೇರೆನೇ ಓಡ್ತಾನೆ ಇತ್ತು, ಇಲ್ಲ ನಂಗೆ ಮಾಡಬೇಕು ಅಂತ. ಅದಾದಮೇಲೆ ನವೀನ್ ರೆಡ್ಡಿ ಅವರು ಈ ಸಬ್ಜೆಕ್ಟ್ನ ತಗೊಂಬಂದಾಗ ಕರೆಕ್ಟಾಗಿ ಕೂತ್ಕೊಂಡ್ಬಿಡ್ತೀನಿ, ಬನ್ನಿ ಇದು ಹಿಂಗಲ್ಲ ಹೋಮ್ವರ್ಕ್ ಮಾಡ್ಬಿಡೋಣ.
ಹ್ಮ್
ಸೊ ಅವತ್ತೇನು ಮಾಡ್ತೀವಿ, ಇದು ಥಿಯೇಟ್ರ್ ಈ ಸಿನಿಮಾ ಫಸ್ಟು ಥಿಯೇಟ್ರ್ ಹಿಟ್ ಆಗಬೇಕು, ಥಿಯೇಟ್ರಿಕಲ್ ಹಿಟ್ ಆಗಲೇಬೇಕು ಅಂದರೆ ನನಗೆ ಟೈಸನ್ ಬೇರೆ ಬ್ಯಾಕ್ಗ್ರೌಂಡು, ಫ್ಯಾಮಿಲಿ ಡ್ರಾಮಾ ಏನಿತ್ತಲ್ಲ, ಸೊ ಮತ್ತೆ ಅದನ್ನು ಫ್ಯಾಮಿಲಿ ಡ್ರಾಮಾ ತರೋಣ ಅಂತೇಳಿ ಒಂದಿಷ್ಟು ಕೂತ್ಕೊಂಡು ಎಲ್ಲ ಮಾತಾಡ್ತೀವಿ.
ಹ್ಮ್
ಅಷ್ಟರಲ್ಲಿ ಅವ್ರು ಬೇರೆ ಪ್ರೊಡ್ಯೂಸರ್ ಕರ್ಕೊಂಬರ್ತಾರೆ, ಅದು ಏನೋ ವರ್ಕೌಟ್ ಆಗಲ್ಲ, ಅದೇನೋ ಮತ್ತೆ ಏನೇನೋ ಆಗುತ್ತೆ.
ಹ್ಮ್ ಹ್ಮ್
ಸರಿ, ಬಟ್ ಟೆಕ್ನಿಕಲಿ ಹೋಗ್ತಿರ್ತೀವಿ ನಾವು, ಸರಿ ಮಾಡೋಣ ಹಿಂಗೆ ಮಾಡೋಣ ಹಂಗೆ ಮಾಡೋಣ.
ಹ್ಮ್
ಫೈನಲಿ ಇನ್ನೊಬ್ರು ಬರ್ತಾರೆ, ಆಮೇಲೆ ಸುಮಂತರು ಬರ್ತಾರೆ.
ಹ್ಮ್
ನಾನು ಅಷ್ಟು ಆ ಟೈಮಲ್ಲಿ ಲಂಕಾಸುರ ನಡೀತಿರುತ್ತೆ, ನಂದು
ಹ್ಮ್
ಎಡಿಟಿಂಗ್ ನಡೀತಿರುತ್ತೆ ವರ್ಕು ಪಿ ಆರ್ ಕೆ ಸ್ಟುಡಿಯೋಸಲ್ಲಿ, ಅಂದರೆ ಪುನೀತ್ ಸರ್ ಅವರು ಸ್ಟುಡಿಯೋ ಅಲ್ಲಿ ಸದಾಶಿವನಗರ ಅಲ್ಲಿ ನಡೀತಿರುತ್ತೆ.
ಹ್ಮ್ ಹ್ಮ್ ಹೌದು.
ಅಲ್ಲಿ ಸುಮಂತರು ಬರ್ತಾರೆ, ಇಲ್ಲ ಅಣ್ಣ ಈ ಥರ ಮಾಡೋಣ ಅಂದಾಗ ಸರಿ ಆಯಿತು ಅಂತ ಸ್ಟಾರ್ಟ್ ಆಗುತ್ತೆ ಸರ್. ಅದು ಸ್ಟಾರ್ಟ್ ಆಗೋಕ್ಕೆ ಮುಂಚೆ ಫಸ್ಟ್ ನಾವು ಕನಕಪುರದಲ್ಲಿ ಎರಡು ಒಂದು ದಿನ ಏನೋ ಆ ಟೋಟಲ್ ನಾವೆಲ್ಲ ಟೀಮ್ ಫಾರ್ಮ್ ಆಗಲಿ ಅಂತೇಳಿ ಸ್ಟಾರ್ಟ್ ಮಾಡ್ತೀವಿ.
ಹ್ಮ್.
ಅದೇ ಬಂದು ಹತ್ತು ರೂಪಾಯಿ ನೋಟ್ ತೆಗೆದು ಪಾಕೆಟಲ್ಲಿ ಹಾಕೊಂತೀನಿ ಗೊತ್ತಾ, ಅದೇ ಆ್ಯಕ್ಚುಲಿ ಫಸ್ಟ್ ಡೇ ಶೂಟ್ ನಮ್ಮದು.
ಹೌದು ಹೌದು. ಹಾ, ನಡ್ಕೊಬಂದು ಪಾಕೆಟ್ ಹಾಕೊಂಡು ಸಾಂಗಲ್ಲಿ ಬರುತ್ತಲ್ಲ, ಹಾ, ಅವ್ರನ್ನ ಬಂದು ನಿಮ್ಮೆಣ್ ತುಳಿಯೋದು.
ಹಾಂ ಹೌದು, ನಿಂಬೆಹಣ್ಣು ತುಳಿಯೋದು ಆ ಸಾಂಗಲ್ಲಿ ಬರುತ್ತೆ.
ಹಾ. ಹ್ಮ್.
ಸೊ ಅದು ಫಸ್ಟ್ ಶಾಟ್ ನಾವು ಮಾಡಿದ್ದು. ಅದರ ಬಿಫೋರ್ ನಾನು ಇದು ಮಾಡಿದ್ದೆ, ಯಾವುದು ಇದು ಕುತ್ಕೊಂಡು ಆ ಪಿಂಡ ಇದನ್ನು ತಿನ್ನೋದು ಫೋಟೋಶೂಟ್ ಮಾಡಿದ್ರು ಅಷ್ಟೇ.
ಪಿಂಡ ತಿನ್ನೋದು, ಫೋಟೋಶೂಟ್. ಹಾ.
ಆ ಫೋಟೋಶೂಟ್ ಮಾಡಿದ್ದು ಅಷ್ಟೇ ಗೊತ್ತು ನನಗೆ. ಅದಾದ್ಮೇಲೆ ಇಲ್ಲಿಗೆ ಬರ್ತೀವಿ ನಾವು, ಎಲ್ಲಿ ಕನಕಪುರದಲ್ಲಿ ಶೂಟಿಂಗ್ ಸ್ಟಾರ್ಟ್ ಮಾಡ್ತೀವಿ. ಸೆಟ್ ಆಗುತ್ತೆ ಆಗ್ತಾನೆ ಎಲ್ಲ. ಒಂದು ಒನ್ ವೀಕ್ ಗ್ಯಾಪ್ ತಗೊಂಡು ಎಲ್ಲರೂ ಇದು ಆರ್ ಎಫ್ ಸಿಗೆ ಹೋಗ್ತೀವಿ, ಇಲ್ಲಿ ಹೈದ್ರಾಬಾದ್ ರಾಮೋಜಿರಾವ್ ಫಿಲಿಮ್ ಸಿಟಿಯಲ್ಲಿ ಹೋಗಿ ಅಲ್ಲಿ ಆ ಟ್ರೈನ್ ಸೆಟ್ಟು ಅಲ್ಲಿ ಹೋಗಿ ಕುತ್ಕೊಂತೀವಿ.
ಹ್ಮ್. ಹ್ಮ್.
ಅಲ್ಲಿಂದನೇ ಡಿಸೈಡ್ ಮಾಡ್ಬಿಡ್ತೀನಿ ನಾನು, ಯಾವತ್ತು ಫಸ್ಟ್ ಡೇ ಈ ಕ್ಯಾರೆಕ್ಟರ್ ಮಾಡ್ತೀನಲ್ಲ ಆ ಕ್ಯಾರೆಕ್ಟರ್ ಒಳಗಡೆ ಹೊರ್ಟೋಗ್ತೀನಿ ನಾನು.
ಹ್ಮ್.
ಅದೊಂಥರ ಪ್ರವೇಶ ಆಗ್ಬಿಡುತ್ತೆ ನನಗೆ ಒಳಗಡೆ, ಪ್ರವೇಶ ಮಾಡ್ಕೊಂಡ್ಬಿಡ್ತೀನಿ ನಾನೇ ತಗೊಂಡೋಗಿ.
ಹ್ಮ್.
ಇಲ್ಲ ಅದೇನು ಈ ಕ್ಯಾರೆಕ್ಟರ್ ಸುಮ್ಮನೆ vinod prabhakar ರೆಗ್ಯುಲರ್ ಆಗಿ ಓಕೆ ಆಯ್ತು ಒಂದು ಕಂಫರ್ಟ್ ಝೋನಿಂದ ಬಂದು ಮಾಡಿದ್ರೆ ಸಾಧ್ಯನೇ ಇಲ್ಲ, ಇದು ಮತ್ತೆ ಝೀರೋ ಆಗಬೇಕು. ಸೊ ಈ ಕ್ಯಾರೆಕ್ಟರ್ ಹೆಂಗಿರುತ್ತೆ ಅನ್ನೋದು ಒಂದಿಷ್ಟು ನನಗೂ ಒಂದಿಷ್ಟು, ಆಮೇಲೆ ಡೈರೆಕ್ಟರ್ ನಾವು ಡಿಸ್ಕಸ್ ಮಾಡಿ, ಆ್ಯಂಡ್ ನಿಶಾ ಅವರು ಸಪೋರ್ಟು, ನಮ್ಮ ಮೇಕಪ್ ಮ್ಯಾನ್ ನರಸಿಂಹ ಅವರು ತುಂಬ ಸಪೋರ್ಟ್ ಮಾಡಿ ಆ ಕ್ಯಾರೆಕ್ಟರ್ನ ಫಾರ್ಮ್ ಮಾಡ್ತೀವಿ. ಇರೋದ್ರಲ್ಲೇ ಆ ನೋಸ್ ಕಟ್ ಅಂತ ಏನು ಹೇಳ್ತೀವಲ್ವ, ಆ ಡಾರ್ಕ್ ಟೋನ್ ಅದು, ಆ ಶೇಡ್ ಕೊಡೋಕ್ಕೆ ಅದನ್ನ ಟೋಟಲ್ ಡಾರ್ಕ್ ಮಾಡ್ತೀವಿ.
ಹ್ಮ್. ಹೌದು
ಫೇಸ್ ಎಲ್ಲ ಡಾರ್ಕ್ ಮಾಡಿ ಆಮೇಲೆ ಒಂದೊಂದು ಉಗುರು ಬಿಟ್ಟಿರ್ತೀವಿ, ಆ ಉಗುರು ಸಂಧಿ.
ಹೌದು. ಆ ಡೀಟೇಲ್ಸ್ ಸಮೇತ ಉಗ್ರಲ್ಲಿ ಗಲೀಜೆಲ್ಲ ತುಂಬಿರ್ತೀರಾ.
ಹ್ಮ್
ಅದು ಇವ್ ನಾನೊಂದು ಇಂಟರ್ವ್ಯೂ ನೋಡ್ತಿದ್ದೆ, ಯಾರು ಸೋನಲ್ ಮೇಡಮ್ ಹೇಳ್ತಾರೆ, ನಿಮ್ಮನ್ನ ನೋಡಕ್ಕೆ ಅಸಹ್ಯ ಪಡ್ತಿದ್ರಂತೆ, ಏನ್ ಗಲೀಜ್ ಹಿಂಗೆ ಛೀ ಅಂತ ಏನೋ ಅಂತಿದ್ರಂತೆ, ಆ- ಹಂಗ್ ಕಾಣ್ತಿದ್ರ.
ಹ್ಮ್ ಹೌದು ಹೌದು.
ಹ್ಮ್.
ಅಂದ್ರೆ
ಬಂದ್ರೆ ನೀವು ಹಿಂಗೆ ನಡ್ಕೊಂಡ್ ಬರ್ತಿದ್ರೆ ಹಾಯ್ ಅಂದ್ರೆ ಹ್ಮ್ ಹಾಯ್, ನಮಸ್ಕಾರ ಅಂದ್ರೆ ಹಾ ನಮಸ್ಕಾರ, ಹಂಗೆ ಫುಲ್ ಆ ಮಾದೇವನೇ ಒಳಗೆ ಇಳ್ಸ್ಕೊಬಿಟ್ಟಿದ್ರ.
ಹಾ
ಹ್ಮ್.
ಟೋಟಲ್ ಆ ಕ್ಯಾರೆಕ್ಟರ್ ಒಳಗಡೆನೆ ಹೊರಟೋದ್ರಿಂದ ಹೊರಟೋದ್ ಹೊರಟೋದ್ನಲ್ಲ, ಅದಕ್ಕೆ ಅದು ಆ ಕ್ಯಾರೆಕ್ಟರು ನನಗೆ ಜೀವ್ಸಕ್ಕೆ ಸಾಧ್ಯ ಆಯಿತು.
ಹ್ಮ್.
ಇವತ್ತು ಇಷ್ಟು ಒಳ್ಳೆ ಒಂದು ಒಬ್ಬ ನಟನಾಗಿ ನಾನು ಗುರುತಿಸ್ಕೊಳ್ಳೋಕ್ಕೆ ಆ ಥರದ್ದು ಕೆಲಸ ಮಾಡಿದ್ದೆ ನನಗೆ ವರ್ಕೌಟ್ ಆಯಿತು.
ಹ್ಮ್.
ಇಲ್ಲಾಂದ್ರೆ ರೆಗ್ಯುಲರ್ ಮೇಕಪ್ ತೆಗೆದೆ ಓಕೆ ಮನೆಗೆ ಹೋದೆ, ನನ್ನ ಮನೆದೇನೋ ಇತ್ತು, ಅದು ಬೇರೆ ಇತ್ತು, ಬೇರೆ ಸಿನಿಮಾದೇನೋ ಬಂತು. ನಾನು ಇನ್ಕ್ಲೂಡಿಂಗ್ ಲಂಕಾಸುರನು ಸ್ಟಾಪ್ ಮಾಡ್ಬಿಟ್ಟು ನಾನು ಒಂದೇ ಒಂದು ಹೇಳ್ಬೇಡ ಅಂತ ಹೇಳ್ಬಿಟ್ಟಿದ್ದೆ.
ಹ್ಮ್.
ನನ್ನ ಓನ್ ಪ್ರೊಡಕ್ಷನ್ ಆದ್ರೂ ನಾನು ಸಾಲ ಸೋಲ ಮಾಡಿ ತೊಗೊಂಬಂದು ದುಡ್ಡು ಹಾಕಿದ್ರು ನನಗೆ ಒಂದೇ ಒಂದು ಯಾವುದು ಲಂಕಾಸುರ ತರಬೇಡ, ನಾನು ಈ ಸಿನಿಮಾ ಮಾಡೋವರೆಗೂ ನಾನು ಬಿಟ್ಬಿಡು.
ಹ್ಮ್.
ಟೋಟಲ್ ಇನ್ವಾಲ್ವ್ ಆಗ್ಬಿಟ್ಟಿದ್ದೆ.
ಅದೇ ಈಗ ಒಬ್ರು ಯಾರನ್ನ ಎಣ್ಣೆ ಹೊಡೆದ್ರೆ ಅದ್ರಲ್ಲಿ ನಶೆಯಲ್ಲಿ ಇರ್ತಾರಲ್ಲ, ಹಂಗೆ ನೀವು ಆ ಮಾದೇವ ಪಾತ್ರದಲ್ಲಿ ಇದ್ರಿ.
ಹ್ಮ್ ಅದು ನನಗೆ
ಹ್ಮ್.
ಮಾತಾಡೋದಾಗ್ಲಿ ಅಥವಾ ಓಡಾಡೋದಾಗ್ಲಿ, ಎಷ್ಟೊಂದ್ಸಲ ಅದೇ ಸೋನಾಲ್ ಅವರು ಬೆಳಗ್ಗೆ ಫ್ರೆಶ್ ಆಗಿ ನೋಡಿರ್ತಾರೆ, ಹಾಯ್ ಸರ್ ಹೇಗಿದ್ದೀರಾ ಸರ್ ಆಯ್ತು ಅಂತೆಲ್ಲ ಮಾತಾಡ್ಬಿಟ್ಟು ಮೇಕಪ್ ಎಲ್ಲ ಆದ್ಮೇಲೆ ಅಯ್ಯೋ ಅನ್ನೋರು. ಒಂಥರ ಒಂದು ಈವನ್ ಬಟ್ಟೆನೂ ಅಷ್ಟೇನೆ, ನಮ್ಮ ಕಲಾವಿದರು ಅಂತ ನಮ್ಮ ಕಾಸ್ಟ್ಯೂಮರ್ ಇದ್ದಾರೆ, ಅವರು ಅದನ್ನೆಲ್ಲ ತಗೊಂಡು ಏನು ಮಾಡೋರು ಅಂದರೆ ಟೀ ಪುಡಿ ಇದೆಲ್ಲ ಟೀ ಡಿಕಾಷನಲ್ಲಿ ನೆನೆಯಕ್ಕೆ ಹಾಕಿ ಅದನ್ನೆಲ್ಲ ಹಿಂಡಿ ಆಮೇಲೆ ಅದನ್ನ ಅಯನ್ನು ಮಾಡಿದೆ.
ಬಟ್ಟೆ. ಹ್ಮ್ ಸ್ಮೆಲ್ ಬರ್ತಿರ್ಲಿಲ್ವಾ?
ಹಾಂ, ಆಮೇಲೆ ವಾಶ್ ಮಾಡ್ತಿದ್ವಿ ಆ ಕಲರ್ ಇಟ್ಕೊಳ್ಳೋಕೆ, ಹಳೇದು ಮಾಡೋದು ಅದು ಬಟ್ಟೆನ ಏಜಿಂಗ್ ಮಾಡೋದು ಅಂತೀವಿ ಅದನ್ನು.
ಹಾ ಹಾ ಶೇಡ್ ಮಾಡಕ್ಕೆ. ಹಾ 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 ಹಾ
ಅದನ್ನ ಏಜಿಂಗ್ ಮಾಡಿ ಅಂದರೆ ಹಳೆ ಥರ ಕಾಣಿಸ್ಬೇಕು ಅಂತೇಳಿ ಯಾವುದು ಒಂದು ಬಟ್ಟೆನೂ ಅಯನ್ ಇಲ್ಲ, ಯಾವುದು ಅಯನ್ ಮಾಡಬಾರ್ದು ಅಂತ.
ಹಾ ಹಾ ವಾ,
ಅಯನ್ ತಪ್ಪು ಗೊತ್ತಿಲ್ಲದೆ ಅವರು.
ನೀವು ಹಾಕಿದ್ದೀರಾ ಐರನ್ ಬಟ್ಟೆ ಒಂದ್ ಸೀನಲ್ಲಿ, ಒಂದು ಫಿಲಮ್ ಅಲ್ಲಿ ರಾಜ್ಕುಮಾರ್ ಸಾಂಗ್ ಒಂದು ಓಡ್ತಾ ಇರ್ತೈತೆ, ಮೇಡಮ್ ಅಂದ್ರೆ ಹೀರೋಯಿನ್ ಅದನ್ನ ಹಾಕ್ಸ್ಕೊಂಡ್ ಕರ್ಕೊಂಡ್ ಬರ್ತಾರೆ.
ಹ್ಞೂ ಹಾಂ ಹ್ಞೂ ಅದೊಂದು ಅಂದರೆ ಅದು ಹಾಂ ನೈಂಟೀಸಲ್ಲಿ ಅದು ಸಾಂಗ್ ಆ್ಯಕ್ಚುಲಿ ಸಾಂಗ್ ಇಮ್ಯಾಜಿನೇಷನಲ್ಲಿ ಬರುತ್ತೆ ಅಂತೇಳಿ.
ಅದ್- ಅದು ನೈಂಟೀಸ್. ಹಾ ಹೌದು ಹೌದು ಹೌದು.
ಮಿಕ್ಕಿದೆಲ್ಲ ಅಯನ್ ಇಲ್ಲದೆ ಎಲ್ಲ ಹಂಗೆ ಫುಲ್ ಅಯನ್ ಮಾಡ್ಬಿಟ್ರು ಕೊಡು ಅನ್ಕೊಂಡು ಹಂಗೆಲ್ಲ ಕ್ರಷ್ ಮಾಡಿ ತಗೊಂಡು ತಿರ್ಗಾ ಹಾಕೊಂಡ್ಬಿಡ್ತಾ ಇದ್ದೆ.
ಹ್ಮ್
ಸೊ ಆ ಕ್ಯಾರೆಕ್ಟರ್ ಹಂಗೆ ಮಾಡಿದ್ದಕ್ಕೇನೆ ಆ್ಯಂಡ್ ಬ್ಲಿಂಕ್ ಮಾಡಬಾರ್ದು, ಎಮೋಷನ್ಸೇ ಇಲ್ಲದೆ ಇದ್ದವನು ಅವ್ನು ಅವ್ನು ನಾರ್ಮಲ್ ಆಗಿ ಅವನು ಅವನು ಅವ್ನ ಲೈಫ್ ಸ್ಟೈಲೇ ಚೇಂಜ್ ಆಗಿರುತ್ತಲ್ಲ, ಅವ್ನು ಬದುಕೋದೇ ಬೇರೆ ಥರ.
ಹ್ಮ್ ಹ್ಮ್ ಹೌದು.
ಆಮೇಲೆ ಈ ಪ್ರಪಂಚನೇ ಬಿಟ್ಟು ಅವನು ಅವನ ಅವನ ಪ್ರಪಂಚದಲ್ಲಿ ಬದುಕ್ತಿರ್ತಾನೆ.
ಹ್ಮ್
ಹಂಗೆಲ್ಲ ಅಷ್ಟು ಇರ್ಬೇಕಾರೆ ಹೌದಲ್ಲ ಕರೆಕ್ಟು, ಬ್ಲಿಂಕ್ ಮಾಡಬಾರ್ದು ಇದೆಲ್ಲ ಇತ್ತು. ಸರಿ, ಅಲ್ಲಿಂದ ಆ ಕ್ಯಾರೆಕ್ಟರ್ನ ಫಾರ್ಮೇಷನ್ ಮಾಡ್ಕೊಂಡು ಮಾಡಿದ್ವಿ.
ಹ್ಮ್
ಇವತ್ತು ಅಂದರೆ ಈ ಸಿನಿಮಾ ಜನ ಇಷ್ಟಪಡ್ತಾರೆ ಅಂತ, ಯಾಕಂದರೆ ಒಂದು ಇನ್ನೂರ ಐವತ್ತು ಸಲ ನೋಡ್ಬಿಟ್ಟಿರ್ತೀನಿ ಸಿನಿಮಾ.
ನಾನು ಇನ್ನೊಂದು ಕೇಳ್ಪಟ್ಟೆ, ನೀವು ಈ ಮಾದೇವ ಫಿಲಮ್ ಸ್ಟಾರ್ಟ್ ಆದಾಗಿಂದ ನಾನ್ ವೆಜ್ ಬಿಟ್ಟಿದ್ದೀರಾ ಅಂತೆ, ಯಾಕೆ?
ಹ್ಞೂ ಹೌದು, ಸ್ಟಾರ್ಟ್ ಮಾಡಿದ್ವಿ.
ಹ್ಮ್
ಒಂದು ಆ ಮಾದಪ್ಪನ ಟೈಟ್ಲು, ಆಮೇಲೆ ಸೋಮವಾರ ಬಿಟ್ಟಿದ್ದೆ ನಾನು.
ಹ್ಮ್
ಯಾಕಂದರೆ ಅದು ಆ ಮಾದ್ ಮಾದೇವಂದು ಒಂದು ಅಂದರೆ ಶಿವಂದೊಂದು ಲಾಸ್ಟಲ್ಲಿ ಆ ಗೆಟಪ್ ಹಾಕೊಂಬರ್ತೀನಲ್ಲ ಆ ಟೈಮ್ one two ಹಾಂ ಟು ಸಿಕ್ಸ್ ಬಟ್ ಅರ್ಧ ದಿನ ಆಯ್ತಾ ರೆಡಿ ಆಗಕ್ಕೆ.
ಹೌದು, ಅದು ಬರೋದು two three I think two seconds ಹಿಂಗ್ ಬಂದು ಹಿಂಗ್ ಹೊರಟೋಗುತ್ತೆ, ಅರ್ಧ ದಿನ.
ಅಲ್ಲ, ಅದು ಶಾರ್ಟ್ ಬೇರೆ ಇತ್ತು, ಇನ್ನು ಫುಲ್ ಫುಲ್ ಬಾಡಿ ಪೇಂಟಿಂಗ್ ಎಲ್ಲ ಇತ್ತು.
ಹ್ಮ್
ಅದ್ಯಾಕೋ ನಮಗೆ ಅದು ಆ ಏನು ಎಮೋಷನ್ಸ್ ಕ್ಯಾರಿ ಮಾಡ್ಕೊಂಡು ಬಂದಾಗ ಅಲ್ಲಿ ಅಷ್ಟೇ ತೋರಿಸಿದಾಗ ಆ ಪವರ್ ಇತ್ತು.
ಹ್ಮ್ ಇಷ್ಟೇ ತೋರ್ಸೋದು, ಇಷ್ಟೇ ಇಷ್ಟೇ ತೋರ್ಸೋದು.
ಹಾ, ಇಷ್ಟೇ ತೋರಿಸಿದಾಗ ಆ ಒಂದು ಪವರ್ ಇರುತ್ತೆ.
ಹೌದು.
ಅದಾದ್ಮೇಲೆ ತಿರ್ಗಾ ನಡ್ಕೊಂಬರೋ ಶಾರ್ಟ್ ಹಾಕಿದಾಗ ನಮ್ಗೆ ಯಾಕೋ ಡೌನ್ ಆಗ್ತಿತ್ತು.
ಹ್ಮ್
ಬೇಡ ಅಂತೇಳಿ ಡೈರೆಕ್ಟರ್ ಅವರು ಡಿಸೈಡ್ ಮಾಡೋದು, ಇಲ್ಲ ಬೇಡ ಆ ಆ ಕ್ಯಾರೆಕ್ಟರ್ ಬಂದ್ಬಿಡ್ಲಿ ಅಂತ.
ಹಿಂಗ್ ಮುಚ್ಚಿಡ್ಕೊಂಡು ಹಿಂಗ್ ಫ್ರೇಮ್ ಇದ್ರಲ್ಲಿ ಹಿಂಗ್ ನಡ್ಕೊಂಡ್ ಬರ್ತೀರಾ ಹಿಂಗೆ ಆರ್ಚಿಂದ ನಂದ.
ಹೌದು, ಮಚ್ಚಿಟ್ಕೊಂಡು ನಡ್ಕೊಂಬರೋದು. ಹೌದು, ಅಲ್ಲಿಂದ ಆ ನಂದಿ ನಂದಿ ಇರುತ್ತೆ, ನಂದಿ ಓವರ್ಲ್ಯಾಪಿಂದ ಬರ್ತೀನಿ ಅದು ಅದು ಆ ಶಾರ್ಟು.
ಹೌದು, ಹಿಂಗಿಂದ ನಡ್ಕೊಂಡ್ ಬರ್ತೀರಾ. ಹಾ.
ಸೊ ಅಲ್ಲಿ ಒಂದಿಷ್ಟು ಸಮಸ್ಯೆಗಳು ನಡೆಯುತ್ತೆ ಸಿನಿಮಾ.
ಹ್ಮ್
ಸಮಸ್ಯೆಗಳು ಅಂದರೆ ಸಿನಿಮಾ ಒಳಗಿರೋರೇ ಎಲ್ಲ.
ಅದೇ ನೀವು ಈ ಸಿನಿಮಾ ಸ್ಟಾರ್ಟ್ ಆದಾಗ ತುಂಬಾ ಕಷ್ಟಪಟ್ಟು ತುಂಬಾ ಏಳು ಬೀಳುಗಳನ್ನ ನೋಡ್ಕೊಂಡ್ ಬಂದಿದ್ದೀರಾ ಅಂತ ಕೇಳ್ಪಟ್ಟೆ, ನಿಜನಾ ಸರ್?
ಇರ್ಬೋದು. ಅಂದರೆ ಈ ಸಿನಿಮಾ ಟೈಮ್ ಹೌದು, ತುಂಬ ತೊಂದರೆ ಆಯಿತು.
ಏನೇನೋ ತೊಂದರೆ ಆಯಿತು, ಯಾರ್ಯಾರೋ ಬಂದು ಸ್ಟಾಪ್ ಮಾಡಿದ್ದು ಉಂಟಂತೆ.
ಅದೇ ಎಲ್ಲ ಸಿನಿಮಾ ಸಂಬಂಧಪಟ್ಟವ್ರು, ಹೊರಗಡೆಯಿಂದ ಏನಿಲ್ಲ. ಅಂದರೆ ಸಿನಿಮಾ ಸ್ಟಾರ್ಟ್ ಮಾಡಿದ್ದು ಅವ್ರವ್ರಲ್ಲಿ ಏನೋ ಜಗಳ, ಅವರಲ್ಲಿ ಏನೋ ಈಗೋ ಕ್ಲಾಶು.
ಹಾಂ ಹಾಂ
ಸಿ ಹೊರಗಡೆಯಿಂದ ಯಾರು ಏನು ಇದು ಮಾಡಿಲ್ಲ. ಅಂದರೆ ಸಿನಿಮಾ ಸ್ಟಾರ್ಟ್ ಮಾಡಿದವರು, ಆಮೇಲೆ ತಿರ್ಗಾ ಇನ್ನೊಬ್ರು ಬಂದರು, ಆಮೇಲೆ ಕೇಶವಣ್ಣ ಬಂದರು, ಅವರೆಲ್ಲ ಒಬ್ರಿಗೊಬ್ರಿಗೆ ಏನೋ ಮನಸ್ತಾಪಗಳಾಯಿತು. ಅದು ಏನೂ ಇಲ್ಲ, ಅದು ನಂದು, ನಾನು ನಾನು ಹೋಗ್ತೀನಿ ಅಂತ ಅದೇನೋ. ಸೊ ಅದೇನಾಗ್ತಿತ್ತು ಅಂದರೆ ಸಿನಿಮಾ ಮೇಲೆ ಎಫೆಕ್ಟ್ ಆಗ್ತಿತ್ತು.
ಹ್ಮ್
ಏನೋ ಒಂದಾಗಿದ ತಕ್ಷಣ ಅದೇನೋ ಇಲ್ಲ ಸರಿ ಆಯಿತು ನಿಲ್ಲಿಸಿ ಇದು ಮಾಡ್ಬಿಡೋಣ, ಕಳಿಸ್ಬಿಡೋಣ ಬೇಡ, ಹಿಂಗೆ ಹೋಗ್ತಿತ್ತಲ್ಲ. ಆ ಟೈಮಲ್ಲಿ ನಾನು ಬೇಡ್ಕೊಂಡಿದ್ದೆ ಮಾದಪ್ಪನಿಗೆ, ಆಮೇಲೆ ಡೈರೆಕ್ಟ್ರು ಬೇಡ್ಕೊಂಡ್ರು, ಅವೆಲ್ಲ ಬೇಡ್ಕೊಂಡು ಸರಿ. ಸುಮಂತ್ ಅವ್ರು ಯಾವುದೋ ಅವರ ಬ್ರದರ್ ಏನೋ ಎಲೆಕ್ಷನ್ ನಿಂತ್ಕೊತಿದ್ದಾರೆ ಅಂತೇಳಿ ಅವರು ಒಂದು ಸ್ವಲ್ಪ ದಿನ ಸಿನಿಮಾ ಬಿಟ್ಟು ಹೊರಗಡೆ ಹೋಗ್ಬಿಟ್ರು.
ಹ್ಮ್
ಆಮೇಲೆ ಎಲ್ಲ ಕೇಶವಣ್ಣ ತಗೊಂಡು ಹ್ಯಾಂಡಲ್ ಮಾಡ್ಕೊಂಡ್ಬಂದು.
ಅದೇ ಸುಮಂತ್ ಅಂದ್ರೆ ಇವರು ನಿಮ್ಮ ಫಿಲಮಲ್ಲಿ ಕಾಮಿಡಿ ಕ್ಯಾರೆಕ್ಟರ್, ನಂದಿ ಕ್ಯಾರೆಕ್ಟರ್ ಮಾಡಿದವರು.
ಹೌದು, <laughs> ನಂದಿ ನಂದಿ
ಹಾಂ
ಸರಿ, ಒಂದಿಷ್ಟೆಲ್ಲ ಸಮಸ್ಯೆಗಳಾಗುತ್ತೆ. ಅಲ್ಲಿ ಏನಾಗುತ್ತೆ, ನಾನು ಮಾದಪ್ಪನ ಬೇಡ್ಕೊತೀನಿ, ಶಿವನ್ ಬೇಡ್ಕೊತೀನಿ, ಇನ್ಮೇಲಿಂದ ನಾನು ಸೋಮವಾರ ಅಥವಾ ನಾನ್ ವೆಜ್ ಬಿಡ್ತೀನಿ, ನಂಗೆ ಈ ಸಿನಿಮಾ ಸ್ಟಾರ್ಟ್ ಆಗಲಿ, ನಿಮ್ಮ ಬೆಟ್ಟಕ್ಕೆ ಬರ್ತೀನಿ, ಮಾದಪ್ಪನ ಬೆಟ್ಟಕ್ಕೆ ಬರ್ತೀನಿ, ನಾನು ಬೇಡ್ಕೊತೀನಿ ಅಂತೆಲ್ಲ ತುಂಬ ಬೇಡ್ಕೊತೀನಿ.
ಹಾಂ ಹಾಂ ಹ್ಮ್
ಬೇಡ್ಕೊಂಡು ಎಲ್ಲ ಮತ್ತೆ ಸ್ಟಾರ್ಟ್ ಆಗುತ್ತೆ, ತಿರ್ಗಾ ಎಲ್ಲ ಸ್ಟಾರ್ಟ್ ಆಗುತ್ತೆ, ಬೇಡ್ಕೊಂಡ್ಮೇಲೆ ಸ್ಟಾರ್ಟ್ ಆಗುತ್ತೆ, ಸರಿ ಹೋಗುತ್ತೆ. ಅದಾದ್ಮೇಲೆ ರಿಲೀಸ್ ಬಂದಾಗ ಮತ್ತೆ ಈ ಸಿನಿಮಾಗೆ ಒಳ್ಳೇದು ಮಾಡಪ್ಪ ಅಂತೇಳಿ ಕುಕ್ಕೆ ಸುಬ್ರಹ್ಮಣ್ಯ ಹತ್ರ ಬೇಡ್ಕೊಂಡು ಅಲ್ಲಿಂದ ಟೋಟಲ್ ನಾನ್ ವೆಜ್ಜೇ ಬಿಟ್ಬಿಡ್ತೀನಿ. ನಾನ್ ವೆಜ್ಜೇ ತಿನ್ನಬಾರ್ದು ಏನು ಅಂತ ಗೊತ್ತಿಲ್ಲ ಇನ್ನು, ಅದು ಇರಲಿ, ಸಿನಿಮಾ ರಿಲೀಸ್ ಆಗಲಿ, ಸಿನಿಮಾಗೆ ಒಳ್ಳೇದಾಗ್ತಿದೆ.
ಎಸ್
ಅಂದರೆ ನಾವು ಒಂದು ಏನೋ ಒಂದು ತ್ಯಾಗ ಮಾಡಬೇಕು ಈಗ ನಮ್ಮ cinema Inner belief, ಅದೇನೋ ಒಳ್ಳೇದಾಗ್ತಿದೆ ನನಗೆ.
inner belief. ಹೌದು.
ಸಿನಿಮಾಗೂ ಒಳ್ಳೇದಾಯ್ತು, ಎಲ್ರಿಗೂ ಒಳ್ಳೇದಾಯ್ತಲ್ಲ.
ಹ್ಮ್
ಈಗ ಒಂದು ಸಿನಿಮಾ ಗೆಲ್ತು ಅಂದರೆ ಈಗ ಎಷ್ಟು ಜನರಿಗೆ ಇದು ಹೆಸರಾಯಿತು, ಎಷ್ಟು ಜನರು ಇವತ್ತು ಈ ಸಿನಿಮಾ ಈ ಸಿನಿಮಾಯಿಂದ ಊಟ ಮಾಡ್ತಾರೆ, ಮತ್ತೆ ತಿರ್ಗಾ ಈ ಸಿನಿಮಾದ ರೆವಿನ್ಯೂ ಜನ್ರೇಟ್ ಆಗುತ್ತೆ.
ಹ್ಮ್ ಹೌದು. ಹ್ಮ್
ಸೊ ಅಲ್ಲಿ ಬಿಡ್ತೀನಿ, ಇದು ನಾನ್ ವೆಜ್ ಎಲ್ಲ ಬಿಟ್ಟು. ಈಗ ಈಗ ಏನಾಗ್ತಿದೆ ಅಂದರೆ ನನಗೆ ಯಾವಾಗ ಬೇಕಾದ್ರೂ ಯಾವ ದೇವಸ್ಥಾನಕ್ಕೂ ಹೋಗ್ಬೋದು ನಾನು, ಅದೊಂಥರ.
ಹ್ಮ್
And I'm feeling very light, ಒಂಥರ ಅಫ್ಕೋರ್ಸ್ ವೆಯ್ಟ್ ಕಮ್ಮಿ ಆಗಿದ್ದೀನಿ, ಇಲ್ಲ ಅಂತೆಲ್ಲ ಸಣ್ಣ ಆಗ್ಬಿಟ್ಟಿದ್ದೀನಿ, ಬಟ್ ಒಂಥರ ಚೆನ್ನಾಗಿದೆ ಅಂತ ನನಗೆ.
ವೆಜ್ಜೇ ಓಕೆನಾ ಅಂತ?
ಇಲ್ಲ, ನನಗೆ ಚಿಕ್ಕ ವಯಸ್ಸಿಂದ ನಾನು ನೈಂಟಿ ನೈನ್ ಪರ್ಸೆಂಟ್ ವೆಜಿಟೇರಿಯನ್ ನಾನು. ನನಗೆ ಬೀನ್ಸ್ ಪಲ್ಯ, ಈ ಅನ್ನ ಸಾಂಬಾರು, ಇದು ನಾನು ಸೀರಿಯಸ್ಲಿ ತುಂಬ ಇಷ್ಟ ನನಗೆ.
ಸೀರಿಯಸ್ಲಿ?
ನನಗೆ ವೆಜಿಟೇರಿಯನ್ ತುಂಬ ಇಷ್ಟ.
ಹಾಂ
ನನ್ ನಾನು ಎಷ್ಟೊಂದು ಸಲ ನಿಶಿನ್ಗೆ ಹೇಳಿದ್ದೀನಿ, ನಾನು ವೆಜಿಟೇರಿಯನ್ ಕನ್ವರ್ಟ್ ಆಗ್ಬಿಡ್ತೀನಿ, ನಾನು ತುಂಬ ಇಷ್ಟ ನನಗೆ ಅಂತ.
ಹಾಂ <laughs> ಮೇಡಮ್, ನಾನು ಯಾವಾಗ ನಾನ್ ವೆಜ್ ತಿನ್ಬೇಕು ನಾನ್ ವೆಜ್ ತಿನ್ಬೇಕು ಅಂತ ತಿಂದು ತಿಂದು.
ಅವ್ರಿಗೆ ನಾನ್ ವೆಜ್ ತುಂಬ ಇಷ್ಟ.
ಹಾಂ
ನನಗೆ ಬೀಟ್ರೂಟ್ ಪಲ್ಯ.
ಹಾಂ.
ಆಮೇಲೆ ಈಗ ಈಗಲೂ ಈ ಶೂಟಿಂಗ್ ನಮ್ಮ ಪುಟ್ಟಣ್ಣ ಅಂತ ಇದ್ದಾರೆ, ಅವರು ತರ್ತಾರೆ.
ಹ್ಮ್.
ಆಮೇಲೆ ನಮ್ಮ ಅಭಿನೂ ಒಳ್ಳೆ ಕೊಕ್ಕು, ಅವನು ಒಂದೊಂದ್ಸಲ ಒಳ್ಳೆ ಚೆನ್ನಾಗಿ ಒಳ್ಳೆ ಅಡುಗೆ ಮಾಡ್ತಾನೆ, ವೆಜಿಟೇರಿಯನ್ ಅಡುಗೆ ಮಾಡ್ತಾನೆ.
ಹಾಂ. ಹಾಂ. ಹಾಂ.
ನಾನ್ ವೆಜ್ ಮಾಡ್ತೀನಿ ಅಂತಾನೆ, ನಾನು ತಿನ್ನಲ್ಲ, ವೆಜ್ ಚೆನ್ನಾಗಿರುತ್ತೆ.
ಹ್ಮ್.